Hi hello friends, welcome to Vaishnavi kitchen vlogs. Friends, ನಾನಿವತ್ತು ನಿಮಗೆ ಒಂದು ಸೂಪರ್ ಆಗಿರೋ ಪ್ಲೇಸನ್ನು ತೋರಿಸ್ತಾ ಇದ್ದೀನಿ. ಅದು ಯಾವುದಪ್ಪ ಅಂತ ಹೇಳಿದರೆ, ಈ ಪ್ಲೇಸಿಗೆ ಬಂದರೆ ನಾವು ಆರಾಮಾಗಿ ಕೂತ್ಕೊಂಡು ಮೂವಿನ ನೋಡ್ಬೋದು. ಮೂವಿ ಅಂದಮೇಲೆ ಎಲ್ಲರಿಗೂ ಗೊತ್ತಾಗಿರ್ಬೋದು. ಹೌದು ಫ್ರೆಂಡ್ಸ್, ನಾವು ಇಲ್ಲಿ ಲಕ್ಷ್ಮೀ ಸಿಟಿ ಪ್ರೈಡ್ ಮಲ್ಟಿಪ್ಲೆಕ್ಸ್ಗೆ ಬಂದಿರೋದು. ಇದು ಇರೋದು ಲಕ್ಷ್ಮೀ ಮಾಲ್, ಲಕ್ಷ್ಮೀ ಕಾಂಪ್ಲೆಕ್ಸಲ್ಲಿ ಇರುತ್ತೆ ಫ್ರೆಂಡ್ಸ್. ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ ಏನೆಲ್ಲ ಇದೆ, ಯಾವ ಥರ ಇದೆ ಅಂತ ಹೇಳಿ. ಇಲ್ಲೇ ನಿಮಗೆ ಸಪ್ನಾ ಬುಕ್ ಸ್ಟಾಲನ್ನು ಕೂಡ ನೋಡ್ಬೋದು. ಇಲ್ಲಿ ವೆರೈಟಿಯಾದ ಬುಕ್ಸ್ಗಳು ಕೂಡ ನಿಮಗೆ ಸಿಗುತ್ತೆ. ಯಾವುದಾದ್ರೂ ನಿಮಗೆ ಬುಕ್ಸ್ ಬೇಕು ಅಂತ ಹೇಳಿದರೆ ಇಲ್ಲಿ ಬಂದು ನೋಡ್ಬೋದು. ನೋಡಿ, ತುಂಬ ಚೆನ್ನಾಗಿದೆ ಕಾಂಪ್ಲೆಕ್ಸ್. ಇವಾಗ ಹೊಸದಾಗಿ ಮಾಡಿದ್ದಾರೆ. ಏನಂದರೆ ಫುಲ್ ಚೇಂಜ್ ಮಾಡಿದ್ದಾರೆ ಫ್ರೆಂಡ್ಸ್. ಈ ಕಡೆ ಹೋದರೆ ನೋಡಿ ಕಾರ್ ಪಾರ್ಕಿಂಗು ಕೂಡ ಇದೆ. ಕಾರ್ ಪಾರ್ಕಿಂಗು ಅಷ್ಟೇ ತುಂಬ ವಿಶಾಲವಾಗಿದೆ. ತುಂಬ ವೆಹಿಕಲ್ಸ್ಗಳು ಇಲ್ಲಿ ನೋಡ್ಬೋದು ನಾವು. ನಾವಿಲ್ಲಿ ಇವತ್ತು ಯಾಕೆ ಬಂದಿರೋದು ಅಂತ ಹೇಳಿದರೆ, ಇವಾಗ ರಿಲೀಸ್ ಆಗಿರುವಂತಹ ಮ್ಯಾಕ್ಸ್ ಮೂವಿನ ನೋಡೋಕ್ಕೆ ಬಂದಿದ್ದೀವಿ. ನನ್ನ ನಮ್ಮ ಫೇವ್ರೆಟ್ ಹೀರೋ ಆಗಿರೋ ಸುದೀಪ್ ಅವರ ಮೂವಿ ನೋಡೋಕ್ಕೆ ಬಂದಿದ್ದೀವಿ. ತುಂಬ ಅಂದರೆ ತುಂಬ ಏನಂದರೆ ಖುಷಿಯಾಗಿದೆ. ನಾವು ಇಲ್ಲೇ ಕಾರ್ ಪಾರ್ಕಿಂಗ್ ಮಾಡಿದ ತಕ್ಷಣ ಲಿಫ್ಟಿಂದನೇ ನಾವು ಹೋಗ್ಬೋದು. ನೀವು ಸ್ಟೆಪ್ಸ್ ಕೂಡ ಹತ್ತಿ ಹೋಗ್ಬೋದು. ನಾವು ಆನ್ಲೈನ್ ಬುಕ್ಕಿಂಗ್ ಮಾಡಿದ್ವಿ ಫ್ರೆಂಡ್ಸ್ ಟಿಕೆಟ್ಸನ್ನು. ಸೊ ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ, ಅದಕ್ಕೋಸ್ಕರ ಲಿಫ್ಟಿಂದನೇ ಹೋದ್ರಾಯಿತು ಅಂತ ನಾನು ನಿಮಗೆ ಸ್ಟೆಪ್ಸ್ ಎಲ್ಲ ತೋರಿಸ್ಲಿಲ್ಲ. ನೋಡಿ, ನಾವು ಇವಾಗ ಬಂದ್ವಿ ಲಕ್ಷ್ಮೀ ಸಿಟಿ ಪ್ರೈಡ್ ಮಲ್ಟಿಪ್ಲೆಕ್ಸ್ಗೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ಮೊದಲು ಈ ಥರ ಇರಲಿಲ್ಲ. ನಾವು ಒಂದು ಒಂದೂವರೆ ವರ್ಷದಿಂದ ನಾವು ಮೂವಿ ನೋಡೋಕ್ಕೆ ಬಂದೇ ಇರಲಿಲ್ಲ. ಇವಾಗ ಫುಲ್ ಚೇಂಜ್ ಮಾಡಿಬಿಟ್ಟಿದ್ದಾರೆ ನೋಡಿ. ತುಂಬ ಅಂದರೆ ತುಂಬ ಚೇಂಜ್ ಮಾಡಿದ್ದಾರೆ. ಫುಲ್ ಏನಂದರೆ ಎಲ್ಲ ಫುಲ್ ಚೇಂಜ್ ಆಗಿಬಿಟ್ಟಿದೆ. ತುಂಬ ಕ್ಲೀನ್ನೆಸ್ಸು, ಹೊಸದಾಗಿ ಇನಾಗ್ರೇಷನ್ ಮಾಡಿದ್ದಾರೆ ಅನಿಸುತ್ತೆ. ನೋಡಿ, ಲಕ್ಷ್ಮೀ ಸಿಟಿ ಪ್ರೈಡ್ ಮಲ್ಟಿಪ್ಲೆಕ್ಸ್. ಇಲ್ಲಿ ನಾವು ಆನ್ಲೈನ್ ಕೂಡ ನಾವು ಟಿಕೆಟನ್ನು ಬುಕ್ ಮಾಡ್ಕೋಬೋದು. ನಿಮಗೆ ಬೇಕಂದರೆ ಗೂಗಲಲ್ಲಿ ಇದ್ರ ಡೀಟೇಲ್ಸ್ ಸಿಗುತ್ತೆ, ಅಲ್ಲಿ ಕೂಡ ಮಾಡ್ಬೋದು. ಪ್ರೈಸು ಸೇಮ್ ಇರುತ್ತೆ ಫ್ರೆಂಡ್ಸ್, ಆನ್ಲೈನ್ ಮಾಡಿದ್ರೂ ಕೂಡ. ನಮ್ಮದು ಎಕ್ಸ್ಟ್ರಾ ಏನಂದರೆ ಚಾರ್ಜಸ್ ತೊಗೊತಾರೆ ಅಷ್ಟೇ, ಫಿಫ್ಟಿ ಸಿಕ್ಸ್ಟಿ ರುಪೀಸ್ ಅಷ್ಟೇ ಎಕ್ಸ್ಟ್ರಾ ಆಗುತ್ತೆ. ಇಲ್ಲಿ ನೋಡಿ, ಜೆಂಟ್ಸ್ ಮತ್ತು ಲೇಡೀಸಿಗೆ ಫುಲ್ಲು ಚೆಕ್ ಮಾಡಿ ಬಿಡ್ತಾರೆ. ಒಂದು ಸ್ವಲ್ಪ ಒಂದು ಸ್ವಲ್ಪನೂ ಏನು ಒಳಗಡೆ ಹೊರಗಿನ ಫುಡ್ಸ್ ಆಗಿರ್ಬೋದು ಅಥವಾ ಏನೇ ಏನಂದರೆ ತಿಂಡಿಗಳು ಅಲಾವಿಲ್ಲ. ಟೋಟಲಿ ಏನಂದರೆ ಒಂದೇಳೆ ಇದ್ರೂ ಕೂಡ ಅಲ್ಲೇ ಇಟ್ಕೊಂಡು ಕಳಿಸ್ತಾರೆ. ನೋಡಿ, ಈ ಕಡೆ ಬಂದರೆ ನಿಮಗೆ ಎಲ್ಲೇನೆ ಕೂಡ ತಿನ್ನೋಕ್ಕೆಲ್ಲ ಸಿಗುತ್ತೆ. ಏನಂದರೆ ಪಾಪ್ಕಾರ್ನ್ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಮತ್ತು ವೆರೈಟಿ ಆಫ್ ಫುಡ್ಸ್. ಇಲ್ಲಿ ಮೆನ್ಯೂ ಇರುತ್ತೆ, ನಿಮಗೆ ಏನಾದರೂ ತೊಗೊಳ್ಬೋದು, ನೀವು ಎಂಜಾಯ್ ಮಾಡ್ಬೋದು. ಬಟ್ ಏನಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಪ್ರೈಸು, ಬಟ್ ಟೇಸ್ಟ್ ಇರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ಚೆನ್ನಾಗಿ ಚೇರ್ಸ್ಗಳೆಲ್ಲ ಹಾಕಿದ್ದಾರೆ. ಫೋಟೋಶೂಟ್ಗಳಂತೂ ಸೂಪರಾಗಿ ಬರುತ್ತೆ. ಇಲ್ಲಿ ಯಾವ್ಯಾವ ಆಡಿಯಲ್ಲಿ ನಂಬರ್ ಇರುತ್ತೆ, ಯಾವ ಮೂವಿ ಎಲ್ಲಿ ಇರುತ್ತೆ ಅಂತ ಹೇಳಿ ನಂಬರ್ ಕೂಡ ಕೊಟ್ಟಿರ್ತಾರೆ. ನಾವು ಆನ್ಲೈನಲ್ಲಿ ಬುಕ್ ಮಾಡಿರೋ ಕಾರಣ ನಮಗೆ ಮೊಬೈಲಲ್ಲೇ ಇತ್ತು, ಹಾಗಾಗಿ ನಾವು ನೋಡ್ತಾ ಇದ್ದೀವಿ. ಇನ್ನೊಂದು ಐದು ನಿಮಿಷ ಟೈಮ್ ಇತ್ತು ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಲೈಟಿಂಗ್ಸು, ತುಂಬ ಖುಷಿ ಆಯಿತು. ಹುಬ್ಬಳ್ಳಿಯಲ್ಲಿ ಇರೋದು ಇದು ಲಕ್ಷ್ಮಿ ಮಾಲಲ್ಲಿ. ನಾವು ನ್ಯೂ ಇಯರ್ಗೆ ಬಂದಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ಡೆಕೋರೇಷನ್ ಕೂಡ ಮಾಡಿದ್ದಾರೆ. ನಾವು ಸ್ವಲ್ಪ ಫೋಟೋಸನ್ನು ತೊಗೊಂಡ್ವಿ. ನೀವೇನಾದರೂ ಈ ಕಡೆ hubli ಕಡೆ ಬಂದಿದ್ದರೆ ಇಲ್ಲಿ ಬಂದು ಮೂವಿನ ನೋಡಿ ಎಂಜಾಯ್ ಮಾಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕ್ಲೀನ್ನೆಸ್ ಮೇಂಟೈನ್ ಮಾಡಿದ್ದಾರೆ. ನಮ್ಮದು ನಂಬರ್ ಸೆವೆನ್ ಆಗಿತ್ತು. ಬನ್ನಿ ಒಳಗಡೆ ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದರದ್ದು ಅಡ್ರೆಸ್ ಬೇಕಿದ್ದರೆ ನಾನು ಎಂಡಿಗೆ ಕೊಟ್ಟಿರ್ತೀನಿ ಫ್ರೆಂಡ್ಸ್. ನೀವು hubli ಗೆ ಬಂದರೆ ಖಂಡಿತವಾಗ್ಲೂ ಬಂದು ನೋಡ್ಕೊಂಡು ಹೋಗಿ ಮೂವಿನ, ಯಾವ ಮೂವಿ ಇರುತ್ತೆ ಅಂತ ಹೇಳಿ ನೋಡಿಕೊಂಡು ಹೋಗಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಪಾಪ್ಕಾರ್ನ್ ಅಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ, ನನ್ನ ಮಗಳಿಗೂ ಅಷ್ಟೇ. ನೋಡಿ ಒಳಗಡೆ ಎಷ್ಟು ಚೆನ್ನಾಗಿದೆ. ನಮಗೆ ಏನಂದರೂ ಕ ಲೈಟ್ ಇರಲಿಲ್ಲ ಅಂದರೂ ಕೂಡ ಈ ಥರ ನಾವು ನೋಡಿ ಕೆಳಗಡೆ ಲೈಟ್ ಹಾಕಿದ್ದಾರೆ ಸ್ಟೆಪ್ಸಿಗೆ. ನೋಡಿ ಚೇರ್ಸು ಕೂಡ ಎಷ್ಟು ಆರಾಮಾಗಿದೆ ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ. ಆರಾಮಾಗಿ ಕೂತ್ಕೊಳ್ಬೋದು ನಾವು, ಮೂವಿನ ಎಂಜಾಯ್ ಮಾಡ್ಬೋದು. ನಾವು ಎರಡು ಮೂರು ಗಂಟೆ ಬಂದ್ರೂ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಬೇರೆ ಬೇರೆ ಪ್ರೈಸಸ್ ಇರುತ್ತೆ. ಫುಲ್ ಮೇಲ್ಗಡೆ ಕೂತ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಪ್ರೈಸ್ ಇರುತ್ತೆ, ಭಾಳ ಅಂದರೆ ಹಂಡ್ರೆಡ್ ರುಪೀಸ್ ಅಷ್ಟೇ. ನೋಡಿ ಪಾಪ್ಕಾರ್ನ್ ನೋಡ್ತಾ ಮೂವಿನ ಎಂಜಾಯ್ ಮಾಡಿದ್ವಿ. ನೀವು ಕೂಡ ಎಂಜಾಯ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you, thank you for watching.